ಬಿಸಿಲಿನ ತಾಪದಿಂದ ಮಂಗಳೂರಿಗೆ ಕುಡಿಯುವ ನೀರಿಗೆ ಸಮಸ್ಯೆ ಆಗಬಹುದು ಅಂತ ಜಿಲ್ಲಾಡಳಿತ ನೀರು ಪೋಲು ಮಾಡಬೇಡಿ ಅಂತ ಜನರಿಗೆ ಸೂಚನೆ ನೀಡಿದೆ. ತುಂಬೆಯ ವೆಂಟೆಡ್ ಡ್ಯಾಂನಲ್ಲಿ ನೀರಿನ ರೇಷನಿಂಗ್ ಕೂಡ ಆರಂಭಿಸಿ ನೀರಿನ ಅಭಾವ ನೀಗಿಸುವ ಪ್ರಯತ್ನ ಮಾಡಿದೆ. ಆದರೆ ತುಂಬೆಯಿಂದ ಮುಲ್ಕಿ ನಗರ ಪಂಚಾಯತ್ಗೆ ಸಂಪರ್ಕದ ಪೈಪ್ ಒಡೆದು ಹದಿನೈದು ದಿನ ಆದರೂ ದುರಸ್ತಿಯಾಗಿಲ್ಲ. ಪೈಪ್ ಒಡೆದು ನೀರು ಗದ್ದೆ ಸೇರಿ ವೇಸ್ಟ್ ಆದರೂ ಪಂಚಾಯತ್ನ ಯಾವೊಬ್ಬ ಕೂಡ ತಲೆ ಕೆಡಿಸಿಕೊಂಡಿಲ್ಲ. ಹಳೆಯಂಗಡಿ ರಾಷ್ಟ್ರೀಯ ಹೆದ್ದಾರಿಯ ಬಿಲ್ಲವ ಸಂಘದ ಬಳಿ ಹದಿನೈದು ದಿನದಿಂದ ಪೈಪ್ ಒಡೆದು ನೀರು ವೇಸ್ಟ್ ಆಗ್ತಾ ಇದೆ. ಹೆದ್ದಾರಿ ಪಕ್ಕದಲ್ಲೇ ಇದ್ರೂ ಜನರು ಕೂಡ ಇದನ್ನ ಗಮನಿಸಿಯೂ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ತರ ವರ್ತಿಸ್ತಾ ಇದ್ದಾರೆ. ಸ್ಥಳೀಯರೊಬ್ಬರು ಪಂಚಾಯತ್ಗೆ ದೂರು ನೀಡಿದ್ರು ಏನು ಪ್ರಯೋಜನ ಆಗಿಲ್ಲ. ಪಂಚಾಯತ್ ಅಧಿಕಾರಿಗಳು ಬಂದು ನೋಡಿ ಹೋಗಿದ್ದಾರೆ ವಿನಃ ಪೈಪ್ ದುರಸ್ತಿ ಮಾಡಲು ಮುಂದಾಗಿಲ್ಲ. ಬೇಸಿಗೆಯಲ್ಲಿ ಹಲವು ಕಡೆಯಲ್ಲಿ ಕುಡಿಯುವ ನೀರಿಗೆ ಜನ ಪರದಾಡುತ್ತಿರುವಾಗ ಈ ರೀತಿ ನೀರು ವೇಸ್ಟ್ ಆದರೂ ಮೌನವಾಗಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಸಾಮಾಜಿಕ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ.
ರಾತ್ರಿ ಬಗ್ಗೆ
ಓ
ರಾತ್ರಿ ಬಗ್ಗೆ ರಾತ್ರಿ ರಾತ್ರಿ ಅದೇ ನೀರು ಬೋದು.
ಬೊಕ್ಕ ಈ ಈ ನಮೂನೆ ಅಂತತ್ತು
ಮುಲ್ಕಿ ನಗರ ಪಂಚಾಯಿತಿಗೆ ಮಂಗಳೂರು ನಗರ ಪಾಲಿಕೆಯಿಂದ ಸರಬರಾಜಾಗುವ ತುಂಬೆ ನದಿ ನೀರು, ತುಂಬೆ ನೀರು, ತುಂಬೆ ನೀರು ಸರಬರಾಜು ನೀರು ಕಳೆದ ಹದಿನೈದು ದಿನದಿಂದ ಇಲ್ಲಿ ಪೈಪು ಸೋರಿಕೆಯಾಗಿ ನೀರು ಸಾರ್ವಜನಿಕವಾಗಿ ಹಾಳಾಗ್ತಾ ಇದೆ. ಈ ರೀತಿಯಾಗಿ ಸಾರ್ವಜನಿಕರಿಗೆ ಕುಡಿಯುವ ನೀರನ್ನು ಈ ರೀತಿಯಾಗಿ ಸಾರ್ವಜನಿಕ ಹಾಳಾಗ್ತಾ ಇದ್ದರೂ ಅದಕ್ಕೆ ಬೇಕಾದಂತ ಸಂಬಂಧಪಟ್ಟವರು ಬಂದು ನೋಡಿ ಇಂದಿಗೆ ಒಂದು ವಾರ ಆಯಿತು. ಕಳೆದ ಆದಿತ್ಯವಾರ ಬಂದು ನೋಡಿ ಅದನ್ನು ಹೇಳಿ ಹೋಗಿದ್ದಾರೆ, ಸರಿ ಮಾಡ್ತೇವೆ ಅಂತ. ಒಂದು ವಾರ ಆಯಿತು, ಇಲ್ಲಿವರೆಗೆ ನೀರನ್ನು ಸರಿ ಮಾಡಲಿಲ್ಲ. ರಾತ್ರಿ ಆಗುವಲ್ಲಿ ಇದೇ ರೀತಿ ನೀರು ಹೋಗ್ತಾ ಉಂಟು, ಗದ್ದೆಯಲ್ಲಿ ಹೋಗಿ ನೀರು ಶೇಖರಣೆ ಆಗ್ತಾ ಉಂಟು, ನೀರು ಎಷ್ಟು ಪೋಲಾಗ್ತಾ ಉಂಟು. ಸಾರ್ವಜನಿಕರಿಗೆ ಈ ಸಮಯದಲ್ಲಿ ಕುಡಿಯುವ ನೀರಿಗೆ ಬರಗಾಲ ಇರುವಂತ ಈ ಸಮಯದಲ್ಲಿ ಈ ರೀತಿ ಬೇಜವಾಬ್ದಾರಿಯಿಂದ ವರ್ತಿಸುವಂತ ಅಧಿಕಾರಿಗಳು, ಈ ರೀತಿಯಿಂದ ಬೇಜವಾಬ್ದಾರಿಯಾಗಿ ನೀರನ್ನು ಪೋಲು ಮಾಡುತ್ತಿರುವಂತಹ ಅಧಿಕಾರಿಗಳಿಗೆ ಯಾವ ರೀತಿ ಉತ್ತರ ಕೊಡಬೇಕು ನೀವೇ ಯೋಚಿಸಿ.
ಬೇಜವಾಬ್ದಾರಿ. ಕೂಡಲೇ ಕೂಡಲೇ ಇದನ್ನು ಸರಿ ಮಾಡಬೇಕು.
ಕಳೆದ ಹದಿನೈದು ದಿನದಿಂದ ಈ ರೀತಿ ನೀರು ಪೋಲಾಗ್ತಾ ಉಂಟು. ಒಂದೇ ಒಂದು ಅಧಿಕಾರಿ ಜಾಗಕ್ಕೆ ಬರುವುದಿಲ್ಲ, ಒಂದೇ ಒಂದು ಜನ ಈ ಜಾಗಕ್ಕೆ ಬರುವುದಿಲ್ಲ, ಇದನ್ನು ಸರಿ ಮಾಡುವುದಿಲ್ಲ.